ಬಿಜೆಪಿ ಅವರು, ಜೆಡಿಎಸ್ ಅವರು, ಇವತ್ತು ಬಿಜೆಪಿ ಜೆಡಿಎಸ್ ಕಳ್ಳರೆಲ್ಲ ಸೇರಿ ಕೆಂಗೇರಿಯಿಂದ ಪಾದಯಾತ್ರೆ ಸ್ಟಾರ್ಟ್ ಮಾಡಿದ್ದಾರೆ. ಕಳ್ಳರು ಸ್ಟಾರ್ಟ್ ಮಾಡಿದ್ದಾರೆ ಇವರು, ಎಲ್ಲ ಕಳ್ಳರು. ಪಾದಯಾತ್ರೆ ಯಾಕೆ ಮಾಡ್ತಿದಾರೆ ಅವ್ರಿಗೂ ಗೊತ್ತಿಲ್ಲ. ಕುಮಾರಸ್ವಾಮಿ ಅವ್ರ ಮನೆ ಬೇಜಾರ್ ಮಾಡ್ಕೊಂಡ್ರು, ಇವತ್ತು ಚಾಲನೆ ಕೊಡಕ್ ಬರ್ತಿದ್ದಾರೆ. ನನಗೆ ಮಾನ್ಯ ಗೌರವಾನ್ವಿತ ಕುಮಾರಸ್ವಾಮಿ ಸಾಹೇಬ್ರೆ, ದಯವಿಟ್ಟು ನಮ್ಮ ಡಿಕೆ ಸಾಹೇಬ್ರ ಬಗ್ಗೆ, ಸರ್ 40 ವರ್ಷ ಕಷ್ಟಪಟ್ಟು ಒಬ್ಬ ರೈತನ ಮಗ ಇಷ್ಟು ದೂರ ಬರೋದು ನೀವು ಅನ್ಕೊಂಡ ಸುಲಭ ಅಲ್ಲ ಸರ್. ನೀವು ಬರೋವಾಗ ನಿಮ್ಮ ತಂದೆ ಒಂದು ರಾಜಮಾರ್ಗ ಹಾಕೊಟ್ಟಿದ್ರು, ಆದ್ರೆ ಡಿಕೆ ಸಾಹೇಬ್ರಿಗೆ ಅಂತ ರಾಜಮಾರ್ಗ ಇರ್ಲಿಲ್ಲ. CBI, ED ಯಾವನ್ಗೂ ಎದುರ್ಲಿಲ್ಲ. ಬಿಜೆಪಿ ಅವ್ರಿಗೆ ಡಿಕೆ ಸಾಹೇಬ್ರಿಗೊಂದು ಕೂದಲು ಮುಟ್ಟೋ ತಾಕತ್ತು ಇಲ್ಲ. ಇವತ್ತು ಎಷ್ಟೇ ಸ್ಟ್ರಗಲ್ ಆದ್ರೂ ಕರ್ನಾಟಕದಲ್ಲಿ ಪಾರ್ಟಿ ಕಟ್ಟಿ ಇವತ್ತು ಒಬ್ಬ ಸಾಮಾನ್ಯ ಹುಡುಗನು ಏನಾದ್ರೂ ಸಾಧಿಸ್ಬೋದು ಅನ್ನೋದಕ್ಕೆ ಸಿದ್ದರಾಮಯ್ಯ ಸಾಹೇಬ್ರು, ಡಿಕೆ ಶಿವಕುಮಾರ್ ಸಾಹೇಬ್ರು ನಮ್ಮೆಲ್ರಿಗೂ ನಿದರ್ಶನ.